ತೊಗೊಂಬರ್ರಿ ಹೊಳ್ಳೆ ಎಡಿ. ಇದು ಮಣ್ಣೆತ್ತಿನ ಅಮಾವಾಸ್ಯೆ ಅಂದ್ರೆ ಮಣ್ಣು ಪೂಜೆ ಮಾಡ್ಬೇಕು. ಇಲ್ಲಿ ತೊಗೊಂಬರ್ಲ, ಅಲ್ಲೇ ಹೋಗಿ ಮಾಡ್ಬರ್ರಿ.
ಫ್ರೆಂಡ್ಸ, ಹಿಂಗೆ ಹಬ್ಬದ ಇದ್ದಾಗ ಮಕ್ಕಳಿಗೆ ನೀವು ಈ ಥರ ಏನಂದ್ರೆ ಇಲ್ಲೇ ಪಾಪಡ ಬರ್ತಾವ್ರಿ ಅಂಗಡ್ಯಾಗ, ಯಾವ ಎಣ್ಣೆಲಿ ಕರ್ದಿರ್ತಾರೆ ಏನೋ ಯಾಂಬಲ್ರಿ. ಅದಕ್ಕಾಗಿ ಒಂದು 10-15 ರೂಪಾಯಿ, 20 ರೂಪಾಯಿಗೆ ಒಂದು ಪ್ಯಾಕೆಟ್ ಇರ್ತೈತಿ. ಆ ಒಂದು ಪ್ಯಾಕೆಟ್ ತಂದು ಮಕ್ಕಳಿಗೆ ಕೇಳಿದಾಗ ಒಮ್ಮೊಮ್ಮೆ ಮಾಡಿಕೊಡ್ರಿ. ಮತ್ತು ಅದೇ ರೀತಿ welcome back to Saptami Shekhar vlogs. ಇವತ್ತು ಹಬ್ಬದ ವಿಶೇಷ ಏನರ ಮಣ್ಣೆತ್ತಿನ ಅಮಾವಾಸ್ಯೆ ಐತ್ರಿ. ಅದಕ್ಕಾಗಿ ಹೊಲಕ್ಕೆ ನೈವೇದ್ಯ ಕಟ್ಟೋದಿತ್ತು. ಇಲ್ಲೇ ನಾನು ಸಸ್ಕದ ಹೋಳ್ಗೆ ಮಾಡತ್ತೀನಿ. ನಾಳೆ ಹಿಡಿಯೋದಾಗ ಸಸ್ಕದ ಹೋಳ್ಗೆಯನ್ನು ಹೆಂಗೆ ಮಾಡತ್ತಿದ್ದು, ಆನಂತರ ಏನೇನು ಹಾಕಿದ್ದು ಅನ್ನೋದು ಕೂಡ ನಾಳೆ ಲಾಗ್ನ್ಯಾಗ ತೋರಿಸ್ತಾನು. ಲೆಂತಿ ಆಕತ್ತಂತೇಳಿ ನನ್ನ ಲಾಗ್ ಅಷ್ಟು ಹಾಕತ್ತಾನ ನೋಡ್ರಿ. ಇಲ್ಲೇ ಅಂಗನವಾಡಿ ಕೂಡ ಓದಿದ್ನಿ.
ಅಟ್ರು ಕೊಡ್ತೀನಿ ರೀ. ಹಾಂ, ಅಟ್ರು ಕೊಡ್ತೀನಿ ರೀ. ಎಲ್ಲಾರು ಹಂಚ್ಕೊರ್. ಕಟ್ ಮಾಡ್ಕೊಡು ಅವ್ರಿಗೆ. ಕೊಡ ಅವ್ರಿಗೆ, ಅವ್ರಿಗೆ ಕೊಡು. ಎಲ್ಲಾರ್ಗೆ ಕೊಡ. ಆಕೆ ಕೊಡು, ಆಕೆ ಕೊಡು. ಏ ಕೊಡ ಅವ್ರಿಗೆ.
ಮನ್ಯಾಗ ಹಬ್ಬದು ಇದ್ದಂದ್ರೆ ರೀ ಹೆಣ್ಮಕ್ಳಿಗೆ ಏನಾರ ಆರಾಮಿರ್ಲಿಕ್ಕಾದರೂ ಕೆಲಸ ಮಾಡಬೇಕು. ಯಾಕಂದ್ರೆ ಇವತ್ತು ಅಮಾವಾಸ್ಯೆ ಐತಿ, ಮಣ್ಣತ್ತಿನ ಅಮಾವಾಸ್ಯೆ. ಹಾಗಾದ್ರೂ ನನ್ನ ಕೈ ಏನಂದ್ರೆ ಉಗುರು ಸುತ್ತಾಗೈತಿ. ನಮ್ಮ ಅವ್ವನ ಕೇಳಿ ಅವ್ರ ಲಿಂಬೆ ಹಣ್ಣು ಕಟ್ ಮಾಡಿ ಅದ್ರ ಅರ್ಧ ಹೋಳು ಇರ್ತೈತಲ್ಲ, ಅದ್ರಾಗ ಅದು ಹೆಬ್ಬೆರಳು ಅಂದ್ರೆ ಯಾವ ಬಳ್ಳಿ ಐತಲ್ಲ ಅದು ತುರ್ಕೊಂಡು ಇಟ್ಕೊಂಡು ಕುಂದ್ರಬೇಕಂತ. ಅದೆಲ್ಲ ಏನಾಕತಿ ಕಡಿಮೆ ಆಗ್ತದಂತ ಮಾಡೀನಿ ರೀ, ಕಡಿಮೆ ಆಯಿತು. ಇವತ್ತಿನ ಮಣ್ಣತ್ತಿನ ಅಮಾವಾಸ್ಯೆ ನಾವು ಮಣ್ಣನ್ನು ಯೂಸ್ ಮಾಡಿ ಬಸವಣ್ಣನ ಮಾಡೋದು ಕೂಡ ನಿಮ್ಗೆ ತೋರಿಸ್ತೇನೆ ನೋಡಿರಿ. ಫ್ರೆಂಡ್ಸ, ಇವತ್ತು ಮಣ್ಣತ್ತಿನ ಅಮಾವಾಸ್ಯೆ ಅಲ್ರಿ, ಮಣ್ಣನ್ನು ಪೂಜೆ ಮಾಡ್ತೀವಿ ನಾವು. ಆದ್ರೆ ಇವತ್ತು ಯಜಮಾನ್ರಿಗೆ ಮಣ್ಣು ಮನೆಗೆ ತೊಗೊಂಬರ್ರಿ, ನಾ ಪೂಜೆ ಮಾಡ್ತಾನೆ. ಇಲ್ಲ, ಅಲ್ಲೇ ಹೋಗ್ತೀನಿ ನಾನು, ಅಲ್ಲೇ ಕರಿಯಮ್ಮದು ಐತಿ, ಎಡಿದು ಐತೇನೋ, ಅಲ್ಲೇ ಪೂಜೆ ಮಾಡಿ ಬರ್ತೇನೆ ತಗೋ ಅಂಥೇಳಿ ಹೊಲಕ್ಕೆ ನೈವೇದ್ಯ ತೊಗೊಂಡು ಹೋಗಿ ಪೂಜೆ ಮಾಡಿ ಕಾಯಿ ಹೊಡೆದ ನೈವೇದ್ಯ ಹಿಡ್ದು ಬಂದಿದ್ದರು. ಮತ್ತು ನೋಡಿರಿ ಹೊಲ ಇದು ನಮ್ಮ ಸೋಯಾಬೀನ್ ರೀ. ಆನಂತರ ಹೆಸರು ಕೂಡ ಹಾಕ್ಯಾರ ಒಂದೊಂದು ಸಾಲ, ಅಂದ್ರೆ ಮನೆ ಪೂರ್ತಿಗೆ ಅಷ್ಟೇ ಹೆಸರು ಹಾಕತ್ತಂತೇಳಿ. ಮತ್ತು ನೋಡಿರಿ, ನಮಗೆ ಪೀಕ್ ಚಲೋ ಬರ್ಬೇಕಂದ್ರೆ ಹೊಲದೊಳಗೆ ಕಸ ಗಿಸ ಏನು ಇರಬಾರ್ದು, ಅಂದ್ರೆ ಪೀಕ್ ಚಲೋ ಬರ್ತೈತಿ. ಅದಕ್ಕೆ ಆದಷ್ಟು ಹೊಲ ಇದ್ದವ್ರು ಏನು ಮಾಡಿರಿ, ಹೊಲ ಐತಂತೆ ಕುಂದ್ರಬ್ಯಾಡ್ರಿ, ಹೋಗಿ ನೀವು ಸ್ವಚ್ಛ ಮಾಡಿರಿ, ದುಡೀರಿ, ತಾನೇ ಪೀಕ್ ಬರ್ತೈತಿ. ಮತ್ತು ನಾವು ಐತೆ ಐತೆ ಅಂತ ಮನ್ಯಾಗ ಕುಂತ್ರೆ ಎಂದೂ ಪೀಕ್ ಬರಂಗಿಲ್ಲ. ಅದಕ್ಕೆ ಆದಷ್ಟು ಹೊಲ ಇದ್ದಿದ್ದವ್ರು ಹೋಗಿ ಕ್ಲೀನ್ ಮಾಡ್ಕೊತೀರಿ. ಮತ್ತು ಇನ್ನೊಂದು ಏನಂದ್ರೆ ಹೊಲದೊಳಗೆ ಬರಿಗಾಲಿ ಅಡ್ಡಾಡೋದ್ರಿಂದ ನಿಮಗೊಂದು ಬೆನಿಫಿಟ್ ಏನಂದ್ರೆ BP sugar ಬರೋದಿಲ್ಲ ರೀ. ಯಾಕಂದ್ರೆ ಮ್ಯಾಗ್ನೆಟಿಕ್ ಪವರ್ ಅನ್ನೋದು ನಮ್ಮ ದೇಹದೊಳಗೆ ಹೋಗ್ತೈತಿ. ನೀವು ಹೊಲಕ್ಕೆ ಹೋದಾಗ ಫ್ರೀ ಇದ್ರೆ ಹೊಲದಾಗ ಒಂದು ಸ್ವಲ್ಪ ಮಕ್ಕೋರಿ ನೀವು, ಅಂದ್ರೆ ಮಲ್ಕೋರಿ ಉದ್ದಗೆ ಕಾಲು ಚಪ್ಪಲ್ ಬಿಟ್ಟು. ಮತ್ತು ಹೊಲದಾಗ ಚಪ್ಪಲ್ ಇಲ್ದೆ ಅಡ್ಡಾಡ್ರಿ, ಏನಲ್ರಿ ಫುಲ್ ಬೆನಿಫಿಟ್ ಐತಿ. ಈಗ ಟೈಮ 9 ಗಂಟೆ ಆಗೈತಿ. ನಾಷ್ಟ ಮಾಡಿ ಆನಂತರ ಮುಂದಿನ ಕೆಲಸ ಅಡುಗೆ ಏನಂತಂದ್ರೆ ಈಗ ಸ್ನಾನ ಆಗಿ ನಾನು ಇವತ್ತು ಅಮಾವಾಸ್ಯೆ ಸಂಬಂಧ ಸ್ನಾನ ಮಾಡಿ ನಾಷ್ಟ ಮಾಡಕ್ಕೆ ಬನ್ನಿ. ಇಲ್ಲೇ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಹೆಂಚಿಟ್ಟು ಸ್ನಾನ ಮಾಡಕ್ಕೆ ಹೋಗಿದ್ದೆ. ಈಗ ಒಂದು ಸ್ವಲ್ಪ ಉಪ್ಪಿಟ್ಟು ಒಗ್ಗರಣೆ ಅನ್ನ, ಅಂದ್ರೆ ನೈಟ್ ಅನ್ನ ಉಳ್ದೈತಿ ಅದನ್ನು ಒಗ್ಗರಣೆ ಹಚ್ಚೆ. ಇನ್ನು ಮಧ್ಯಾಹ್ನಿಗೆ ಒಂದು ಸ್ವಲ್ಪ ಪಲಾವ, ಆನಂತರ ಹೋಳ್ಗೆ ಮಾಡ್ರಾತು ಅಂಥೇಳಿ ಹೋಳ್ಗೆ ರೆಸಿಪಿಯನ್ನು ನಾಳೆ ಲಾಗ್ನಾಗ ಹಾಕ್ತಾನು. ಈಗ ಒಂದು ಸ್ವಲ್ಪ ಅಂದ್ರೆ ಇಲ್ಲೇ ಅನ್ನಕ್ಕೆ ಪಲಾವ್ ಅನ್ನ, ಪಲಾವ್ ಅಂದ್ರೆ ಮಸಾಲೆ ಎಲ್ಲ ಹಾಕಿ ಮಾಡಿ ಪಲಾವ್ ಇಟ್ಟನು.
ಇಲ್ಲೇ ಪಕ್ಕಕ್ಕೆ ಶಾಂಡ್ಗಿಯನ್ನು ಕರ್ಕೊತದ್ನು. ಪಾಪಡ ನೀವು ಹುಡುಗರ್ಗೆನ ಆದಷ್ಟು ಆಯ್ಲಿ ಫುಡ್ದು ಏನು ಹೋಟೆಲ್ಗೆ ಹೋದ್ರೆ ಸರ ನಾ ಪುರಿದು ಏನು ತಿನ್ನಂಗಿಲ್ಲ ರೀ. ಯಾಕಂದ್ರೆ ಅವರು ಒಮ್ಮೆ ಕರೆದಂತೆ ಎಣ್ಣೆಯನ್ನು ಪದೇ ಪದೇ ಬಳಸಿ ಮಾಡ್ತಿರ್ತಾರೆ. ಅದಕ್ಕೆ ಆದಷ್ಟು ಕರೆದದ್ದು ಐಟಮ್ ಆತು ಏನು ಯಾವಾಗಾರ ತಿನ್ನಿರಿ, ಆದ್ರೆ ವಾರದಾಗ ಒಮ್ಮೆ ಏಕ ತರ್ಸ್ಕೊಂಡು ತಿನ್ನೋದು ಮಾಡಕ್ಕೆ ಹೋಗ್ಬೇಡ್ರಿ. ಎಣ್ಣೆ ನೋಡಿರಿ ಪ್ಯೂರ್ ಹಿಂಗೆ ಇರ್ತೈತೆ ನಮ್ಮ ಮನ್ಯಾನ ಎಣ್ಣೆ ಯೂಸ್ ಮಾಡಿದ್ದು. ಆದ್ರೆ ಹೋಟೆಲ್ದಾಗ ನೋಡಿರಿ ಇವತ್ತು ಅವ್ರು ನೋಡಕ್ಕೆ ಹೋಕ್ಕೀವಿ ರೀ, ನಾವು ದಿನೊಂದು ನೋಡಕ್ಕೆ ಹೋಕ್ಕೀವಿ, ಆಗಲು ಸಾಧ್ಯ ಇಲ್ಲ. ಅದಕ್ಕೆ ಅದೇ ಎಣ್ಣೆನ ಹೊಳ್ಳಿ ಹೊಳ್ಳಿ ಹಾಕ್ತಾರೆ. ನಿಮ್ಗೆ ಫುಲ್ ಕರ್ರಗೆ ಇರ್ತೈತೆ ರೀ ಅದು ಎಣ್ಣೆ. ಕರ್ದು ಕರ್ದು ಅದ್ರಾಗ ಒಂದು ಪುರಿ ಹಾಕಿ ಕರ್ದು ಕೊಡ್ತಾರೆ, ಬಜ್ಜಿ ಮಾಡಿ ಕೊಡ್ತಾರೆ. ಅದಕ್ಕೆ ನೀವು ಆದಷ್ಟು ಮನ್ಯಾಗನ ನಿಮಗೆ ಏನು ಬೇಕಲ್ಲ ಅದು ಮಾಡ್ಕೊಂಡು ತಿನ್ನಿರಿ. ನೋಡಿರಿ ಶಾಂಡ್ಗಿ, ಮೊಸರುಗಾಯಿ, ಪಾಪಡ, ಆನಂತರ ಶಾಂಡ್ಗಿ, ಮೊಸರುಗಾಯಿ ಅಷ್ಟೆಲ್ಲ ಕರ್ಕೊಂಡನು. ಈಗ ತಂಪು ಭಾಳ ಐತಲ್ರಿ, ಮಳೆ ಆಗತೈತಿ. ಇವನ್ನೆಲ್ಲಾನು ಒಂದು ಕವರ್ನಾಗ ಹಾಕಿ ಕಟ್ಟಿಡ್ತಾನು. ಕಟ್ಟಿಟ್ರೆ ಹೆಂಗೆ ನಾವು ಕರ್ದಂಗೆ ಕ್ರಿಸ್ಪಿಯಾಗಿರ್ತಾವಲ್ಲ ಹಂಗೆ ಇರ್ತಾವೆ.
ರೆಡಿ ಮಾಡಿರಿ?
ಹಾಂ, ಆಯ್ತು.
ಏನೇ ಮಾಡ್ರಿ?
ನೋಡ್ರಿ, ಏನು ನೋಡ್ರಿ.
ರೆಡಿ ಮಾಡ್ರಪ್ಪ.
ಸ್ಪೆಷಲ್ ಪಲಾವ್ ಅದಕ್ಕೂ ಹೋಗಿ. ಖರೆ ನಾನು ಸುಮ್ಮನೆ ಅನ್ನ ಸಾರು ಮಾಡಿಬಿಡ್ತೇನೆ, ಹಂಗೆ ನಂದು ದೊಡ್ಡ ಇದು. ಹಾಂ ಹಾಂ ರೀ. ನೈವೇದ್ಯ ನೋಡ್ರಿ ಇದು. ಸ್ವಲ್ಪ ನೈವೇದ್ಯ ಹೇಳ್ತಂದ್ರೆ. ಸಸ್ಕು ಹೋಗಿ. ಹಿಂಗೆ ಇರ್ತಾರೆ, ಹಿಂಗೆ ಇಟ್ಕೋತಿರಲ್ಲ, ಹಿಂಗೆ ಇಡ್ಲಾರೆ. ಹಿಂಗೆ ಇಡ್ರಿ. ಆನಂತರ ಶಾಂಡ್ಗಿ ಹಪ್ಪಳ ಅಂತ. ನೋಡ್ರಿ, ಮ್ಯಾಗಿಂದ ಫೋಟೋ ತೆಗೀರಿ ರೀ.
ಹ್ಞೂ.
ತೋರಿ, ಅಲ್ಲೇ ಹೊಲಕ್ಕೊಂದು ಮಾಡ್ರಿ ಇವತ್ತು ರೀ.
ಹ್ಞೂ.
ಕಾಯಿ ಒಡೆದ ತೊಗೊಂಬರ್ರಿ ಹೊಳ್ಳೆ ಎಡಿ ಇದು ಮಣ್ಣೆತ್ತಿನ ಅಮಾವಾಸ್ಯೆ ಅಂದ್ರೆ ಮಣ್ಣಿನ ಮಣ್ಣು ಪೂಜೆ ಮಾಡ್ಬೇಕು. ಇಲ್ಲಿ ತೊಗೊಂಬರ್ಲ, ಅಲ್ಲೇ ಹೋಗಿ ಮಾಡ್ಬರ್ರಿ. ಹಾಂ. ಹೊಲಕ್ಕೆ ಹೋಗಿ ಮಾಡ್ಬರ್ರಿ. ಈಗ ನಾನು ಬರ್ಲ ಮಠ ಹಾಕಿರಿ.
ಹ್ಞೂ.
ತೋರಿ, ಅಟ್ರು ಕೊಡ್ತೀನಿ ರೀ. ಹಾಂ, ಅಟ್ರು ಕೊಡ್ತೀನಿ ರೀ. ಎಲ್ಲಾರು ಹಂಚ್ಕೊರ್. ಕಟ್ ಮಾಡ್ಕೊಡು ಅವ್ರಿಗೆ. ಕೊಡ ಅವ್ರಿಗೆ, ಅವ್ರಿಗೆ ಕೊಡು. ಎಲ್ಲಾರ್ಗೆ ಕೊಡ. ಆಕೆ ಕೊಡ, ಆಕೆ ಕೊಡು. ಏ ಕೊಡ ಅವ್ರಿಗೆಟ. ಏ ಹಾಂ, ಕೊಡ, ಆಕೆ ಕೊಡ. ತೋ.
ಎಲ್ಲರಿಗೂ ಇಷ್ಟ ಆಗತೈತಿ ಈ ಹೋಳ್ಗಿ. ಯಾಕ್ರೆ? ಹಾಂ, ತೋ ಚೋಟು, ತೋ ನೀನು. ಅಕ್ಕಿ ಕೊಡು ಸಮ್ಮ, ಅಕ್ಕಿ ಕೊಡು. ತೋ ಅಲ್ಲಿ. ಏ ತಗೋರ, ತಿಂದೀನಿ. ಏ ನೀ ತಗೋದ. ಏ ತಗೋರ. ಹ್ಞೂ, ಸಾಕು ಅಲ್ಲಿದ್ದ ತೋ. ತೋ ತಿನ್ನ ಇನ್ನ ತೋಲ. ಅಜ್ಜಿ ಹೊಲಕ್ಕೆ ಹೋಗ್ಯಾಳ್ರಿ ಇವತ್ತು. ಮಣ್ಣೆತ್ತಿನ ಅಮಾಸೆ ಅಂತ ಪೂಜೆ ಮಾಡಕ್ಕೆ ಹೋಗ್ಯಾಳ. ಇಲ್ಲೇ ನನ್ನ ಮಗಳು ರೀ. ಅಜ್ಜಿ ಪರ್ಸ್ ತಗೊಂಡ ಆಕಿ ಇವೆಲ್ಲ ಚೆಕ್ ಮಾಡತ್ತಾಳ ನೋಡ್ರಿ. ನಾನು ಅಲ್ಲೇ ಬಾಂಡೆ ಡಬ್ಬ ಇಡಾಕ ಹೊಂಟ ನೋಡ್ರಿ. ಇಲ್ಲೆಲ್ಲ ರೊಕ್ಕ ಅದಾರ ನೋಡ್. ಅಜ್ಜಿ ಏನೇನು ತೊಗೊಂದಿಲ್ಲ ತೋರಿಸು. ಏನು ತೊಗೊಂಡಿ ಅಜ್ಜಿ? ಏನು ಅದ್ರಾಗ? ಹಾಂ, ನೋಡ್, ಕಾಳದಾವಲ್ಲ. ಬಾಯ ಹಾಕೊಂಡಿ? ಹಾಕೊಂಡಿಲ್ಲ. ವೆರಿ ಗುಡ್. ಬಾಯ ಹಾಕೋಬಾರ್ದ ಹಂಗ. ಇನ್ನೊಬ್ರು ಪರ್ಸದು ಚೆಕ್ ಮಾಡಬಾರ್ದು.
ನೋಡಿಲ್ಲ.
ಏನದು?
ಕನ್ನಡ.
ಏನ ಏನದಾವು? ಕಾಳದಾವು.
ಕಾಲ.
ಹ್ಞೂ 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 ಅಜ್ಜಿ ಪರ್ಸ್ ಚೆಕ್ ಮಾಡತ್ತೀನ? ಯಾರ್ದದ?
ನಂದ.
ಅಜ್ಜಿದದ ಮಗನ.
ನಂದ, ನಂದ.
ಹಂಗೆ ಇನ್ನೊಬ್ರು ಪರ್ಸ್ ಚೆಕ್ ಮಾಡೋದು ಈಗ ಇದು ಈಟ ಅದೀನಿ ಬಿಟ್ಟನೀಗ. ಇನ್ನೊಂದು ಸ್ವಲ್ಪ ನೀ ದೊಡ್ಡಕ್ಕಾದ್ಮ್ಯಾಗ ಹಿಂಗೆ ಮಾಡಾಕತ್ತಿ ಅಂದ್ರೆ ನಿನ್ನ ಕೈ ಕಟ್ಟಿ ಆ ತೆಳಗೆ ಒಗಿತಾನೆ, ನನ್ನ ಕಪ್ಪಿ ಅಂತ ಒಗಿತಾನೆ. ಹಂಗೆ ಒಳ್ಳೆ ಗುಣ ಕಲ್ಕೊ. ಹಂಗೆ ಇನ್ನೊಬ್ರು ಪರ್ಸ್ ಆತು, ಬ್ಯಾಗ್ ಆತು ಚೆಕ್ ಮಾಡಬಾರ್ದು. ಅಂಡರ್ಸ್ಟ್ಯಾಂಡ್? ಅಂಡರ್ಸ್ಟ್ಯಾಂಡ್? ಎಸ್ ಮಿಸ್ ಅನ್ನ. Yes or no?
No.
<laughs> No.
Friends, ಇನ್ನು ಮಣ್ಣೆತ್ತಿನ ಅಮಾವಾಸ್ಯೆ ಸ್ಟಾರ್ಟ್ ಆತಲ್ರಿ. 4 ಮಂಗಳವಾರ ಅಥವಾ 5 ಮಂಗಳವಾರ ಬಂದ್ರೆ ನಾವು ಪ್ರತಿ ಮಂಗಳವಾರನೂ ಮಣ್ಣು ತೊಗೊಂಬರ್ತೇವೆ ಹೊಲ್ದಾಗಿಂದ. ಆ ಮಣ್ಣಿಂದ ಗುಳ್ಳವನ್ನ ಮತ್ತು ಹೊಳ್ಳಿ ಬಸವಣ್ಣ ಮಾಡ್ತೀವಿ. ಮತ್ತು ನಮ್ಮ ಮನ್ಯಾಗ ರೀ ನಮ್ಮ ಅಪ್ಪಾರ ಭಾರಿ ಮಸ್ತ್ ಬಸವಣ್ಣ ಮಾಡ್ತಾರೆ. ಅದನ್ನು ಕೂಡ ನಿಮ್ಗೆ ತೋರಿಸ್ತೇನೆ ಮುಂದಿನ ವ್ಲಾಗ್ನ್ಯಾಗ. ಅವ್ರ ಬಂದಿರ್ತಾರೆ ಊರಾಗ. ಇಲ್ಲಿದು ಬಂದ್ರೆ ಮಾಡಿಸ್ತಾನೆ ರೀ ಅವಕಾಶದಿಂದ. ಭಾರಿ ನಮ್ಮ ಓಣ್ಯಾಗ ಎಲ್ಲರೂ ಪಾಳೆ ಹಚ್ಚಿ ಮಾಡಿಸ್ಕೊತಾರು. ಅಷ್ಟು ಸೇಮ್ ಬಸವಣ್ಣ ಬಂದು ಕುಂತಾನಪ್ಪ ಅನ್ನೋರ ಹಂಗೆ ಅಷ್ಟು ಮಸ್ತ್ ಇರ್ತಾವೆ. ಅದೇ ರೀತಿ ರೀ ಇವತ್ತಿನ ವ್ಲಾಗ ಇಲ್ಲಿಗೆ ಮುಗಿಸ್ತಾನು. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಮುಂದಿನ ವ್ಲಾಗ್ನ್ಯಾಗ ಭೇಟಿ ಆಕ್ಕನು. ಮತ್ತು ನಾಳೆ ವ್ಲಾಗ್ನ್ಯಾಗ ಸಸ್ಕದ ಹೋಳಿಗೆಯನ್ನು ಹೆಂಗೆ ಮಾಡಿದ್ದು ಮತ್ತು ಅದ್ರ ಜೊತೆ ಒಂದು ಸ್ವಲ್ಪ ಸಕ್ರೆ, ಮುದ್ದೆ ಸಕ್ರೆ ಅಂತಾರಲ್ಲ, ಮುದ್ದೆ ಸಕ್ರೆ ತುಪ್ಪ ಹಚ್ಕೊಂಡು ತಿನ್ನಿರಿ, ಭಾರಿ ಮಸ್ತ್ ಇರ್ತೈತಿ. ನಮಸ್ಕಾರ ರೀ ಎಲ್ಲರಿಗೂ. ಬಾಯ್, ಟೇಕ್ ಕೇರ್.